ನಮಸ್ಕಾರ, ನಾನು Jayashree Shivaram. Welcome to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಸೌಖ್ಯವಾಗಿದ್ದೀರಿ ಅಂತ ಭಾವಿಸ್ತೇನೆ. ಇದು Jayashree Shivaram Kannada vlogs. Videos ಸ್ವಲ್ಪ ಹಾಕೋದನ್ನು ಸ್ವಲ್ಪ ಮಾಡಿದ್ದೀನಿ, ಯಾಕಂದರೆ ನಾನು ಮೊದಲೇ ಹೇಳ್ಕೊಂಡ್ಬಿಟ್ಟಿದ್ದೀನಿ, ಡಿಸ್ಟರ್ಬೆನ್ಸ್ ಜಾಸ್ತಿ ಇರ್ತದೆ. ಹಾಗಾಗಿ ನನಗೆ ವಿಡಿಯೋ ಮಾಡುವ ಒಂಥರ ಮನಸ್ಸಿರೋದಿಲ್ಲ. ಈಗ ಇಲ್ಲಿ ಮೊನ್ನೆ ನಾನು ಸಂಡೇ ನಾನು ಮ್ಯಾಂಗ್ಳೂರಿಂದ ಬರುವಾಗ ತುಂಬ ಪೊಲೀಸ್ ವ್ಯಾನ್ಗಳೆಲ್ಲ ನಿಂತಿತ್ತು. ನನಗೆ ಏನಂತ ಗೊತ್ತಾಗಲಿಲ್ಲ. ನಾನು ನಡ್ಕೊಂಡು ಹಾಗೆ ಪೊಲೀಸ್ನವರು ನಿಂತಿದ್ದರು. ನನಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಕೇಳಿದಾಗ ಒಂದು ಅಪಘಾತ ಆಗಿದೆ ಅಂತ ಗೊತ್ತಾಯಿತು. ನಾನು ಈಚೆಯಿಂದ ದಾಟಿಕೊಂಡು ಬಂದಿದ್ದೇನೆ. ನನಗೆ ಅಂದಾಜು ಇರಲಿಲ್ಲ ಏನಾಗಿದೆ, ಏನಾಗಿರಬಹುದು ಅಂತ ಅಂದಾಜೇ ಇರಲಿಲ್ಲ. ಈಗ ಇಲ್ಲಿ ನೋಡಿ, ಇಲ್ಲಿ ನಾನು ಮೊನ್ನೆ ಹೋಗುವಾಗ ನಾನು ಅಂದಾಜು ಮಾಡಲಿಲ್ಲ. ನನಗೆ ಅಂದರೆ ಮ್ಯಾಂಗ್ಳೂರಿಂದ ಬರುವಾಗ ನನಗೆ ಇಲ್ಲಿ ಏನಾಗಿದೆ ಅನ್ನುವ ಅಂದಾಜು ಸಹ ಇಲ್ಲ. ಪೊಲೀಸ್ನವರು ನಿಂತದಷ್ಟೇ ನಾನು ನೋಡಿದ್ದು. ಇಲ್ಲಿ ಬ್ಲಡ್ ಎಲ್ಲ ಚೆಲ್ಲಿದೆ. ಮತ್ತು ಅಪಘಾತ ಆದ ವ್ಯಕ್ತಿಯದ್ದು ಚಪ್ಪಲಿ ನಿಮಗೆ ಕಾಣಿಸ್ಬೋದು, ಇಲ್ಲಿದೆ ನೋಡಿ, ಇದೆ ಚಪ್ಪಲಿ ಇಲ್ಲಿದೆ. ಅಂದರೆ ಅವರು ಇದೇನು ದೊಡ್ಡ ಹೈವೇ ರೋಡ್ ಅಲ್ಲ, ಒಂದು ಸಣ್ಣ ಒಂದು ರೋಡು. ವಾಹನಗಳು ತುಂಬ ನಿಧಾನವಾಗಿ ಹೋಗ್ತಾ ಇರ್ತದೆ, ಹಾಗೇನು ದೊಡ್ಡ ರೋಡ್ ಹಾಗೆ ಇಲ್ಲ. ಆದರೂ ಗ್ರಹಚಾರ ತಪ್ಪಿ ಹೀಗಾಗಿದೆ. ನನಗೆ ನಮ್ಮ ಮನೆಗೆ ಹೋದ ಮೇಲೆ ನನಗೆ ವಿಷಯ ಗೊತ್ತಾಯಿತು. ನಮ್ಮ ಪಕ್ಕದ ಮನೆಯವರು ಹೇಳಿದರು, ಮತ್ತು ನನಗೆ ಮತ್ತು ಇಲ್ಲಿ ಎಲ್ಲರೂ ಹೇಳ್ತಾ ಇದ್ದರು ಅಲ್ಲಿ ಅಪಘಾತ ಆಗಿದೆ ಅಂತ. ಒಬ್ಬರು ಸಾಧಾರಣ ವಯಸ್ಸಿನ ಒಬ್ಬರು, 50 ದಾಟಿರ್ಬೋದಾ ಅಂತ ವ್ಯಕ್ತಿ ಸ್ಕೂಟರಿಂದ ಬಂದು ಒಂದು ವ್ಯಾನ್ ಅವರನ್ನು, ಅವರದ್ದೇ ತಪ್ಪಂತೆ ಸ್ಕೂಟರ್ ಅವರದ್ದು, ವ್ಯಾನ್ ಅವರು ಬಂದು, ವ್ಯಾನ್ ಅವರು ರೋಡಲ್ಲಿ ಬರ್ತಾಯಿದ್ರು, ಇವರು ಹೀಗೆ ಟರ್ನ್ ಮಾಡಿ ಬರುವಾಗ ಅಪಘಾತ ಆಗಿದೆ. ಮತ್ತು ಏನು ಗೊತ್ತಾ, ಇಲ್ಲಿ <clears throat> ರಕ್ತ ಬಿದ್ದಿತ್ತು. ನನಗೆ ಅಂದಾಜು ನಾನು ಮಾಡಲೇ ಇಲ್ಲ, ಬರುವಾಗ ದಾಟಿಕೊಂಡು ಸೀದಾ ಬಂದಿದ್ದೇನೆ. ಮರುದಿನ ನೋಡುವಾಗ ನಮ್ಮ ಮನೆ ಹತ್ತಿರದವರು ಹೇಳಿದರು ಅಲ್ಲಿ ಚಪ್ಪಲಿ ಬಿದ್ದಿದೆ ಅಂತ. ನಾನು ಮರುದಿನ ನೋಡುವಾಗ ಅಲ್ಲಿ ಚಪ್ಪಲಿ ಇತ್ತು, ಮತ್ತು ರಕ್ತದ ಕಲೆ ಇತ್ತು. ತುಂಬ ಮಳೆ ಬಂದಿದೆ, ಆದರೂ ರಕ್ತದ ಕಲೆ ಎಲ್ಲ ಹಾಗೆ ಇತ್ತು. ನೋಡಿ, ನನಗೆ ಅಂದರೆ ನಾನು ದಾಟಿಕೊಂಡು ಬಂದಿದ್ನಲ್ಲ, ನಾನು ಮರುದಿನ ಯೋಚಿಸಿದೆ ಇದು ನನಗೆ ಅಂದಾಜು ಸಹ ಇರಲಿಲ್ಲಲ್ಲ ಅಂತ. ಓಕೆ, ಸೇಫಾಗಿ ಎಲ್ಲರೂ ವಾಹನದಲ್ಲಿ ಹೋಗುವಾಗ ತುಂಬ ನಿಧಾನವಾಗಿ ಸೇಫಾಗಿ ಚಲಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.